ಓ ಶಿಷ್ಯ, ಗುರಿ ಕಿ ಯಾವ್ದಕಾರ ಒಂದ್ ಕೊಡಿ.
ಗಾಡಿ ಅದೇ ಕಣಪ್ಪ,
ಇಲ್ಲಿ ದಪ್ಪಕ್ಕೈತಿ, ದಪ್ಪದ ಕೊಡಿಯೋ. ಕೊಡ, ಇಲ್ಲ ನಾನು ಹೊಡಿತೀನಿ, ಹಿಡ್ಕೊಳ್ಳೋ ರವಿ.
ಬರಂಗೆ.
ಬರ ಹಿಂಗೆ ಕೆತ್ತಾಕ್ಬಿಡ್ತಾನೆ ನೋಡ ಇವಾಗ. ಹಾಂ, ಕೆತ್ತ.
ಅಯ್ಯೋ ಮಿಸ್ಸು ಮಿಸ್ಸು
ಮಿಸ್ಸು ಎಲ್ಲ ಮಿಸ್ಸೇ ಆಗೋದು, ಪ್ಲಸ್ ಯಾವುದು ಆಗಲ್ಲ.
ಉಂಡೆ ಅಂದಲ್ಲ, ಅವ್ನು ಬೆಲ್ಲುಂಡೆ ಅನ್ಕೊಬಿಟ್ಟವ್ರೆ.
ಉಂಡೆ ಬೇಲ್ದ ಕೈನ ಹಿಂಗೆ ಕೆಚ್ಕೊಬಿಟ್ಟು ಹಿಂಗೆ ಒಂಚೂರು ಚೂರು ಪುಡಿ ಮಾಡ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ನೀಟಾಗ ಹಿಂಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು.
ಉಪ್ಪು ಖಾರ ಹಾಕಿ. ಹ್ಮ್
ಅಣ್ಣ ಕಾಡ್ಗಲ್ ರೆಸಾರ್ಟ್ ಅಂದ್ಬಿಟ್ಟು ಕರ್ಕೊಂಡ್ ಕರ್ಕೊಂಡು ಹೋಯ್ತಾನೆ ಅವನು. ಎಲ್ಲಿ ಕಾಡ್ಗಿಡ್ಗೆ ಕರ್ಕೊಂಡು ಹೋಗ್ಬಿಡ್ತಾನೆ ಗೊತ್ತಾಯ್ತಲ್ಲ. ಕಾಡ್ಗಲ್ ರೆಸಾರ್ಟು ಕರ್ಕೊಯ್ತಾವನ ಇಲ್ಲ ಕಾಡ್ ಕರ್ಕೊಯ್ತಾವನ ನೋಡ್ರಿ. ವೈರ್ ಈ ಪಾಟಿ ಅವೆ ಮೇಲ್ಗಡೆ. ಹೈ ಸೊಪ್ ನನ್ನ ಮಗಂದೆ. ವಯರ್ ವಯರ್ ಹೆಚ್ಚಾಗಲ್ಲ, ನೋಡೋಣ ಎಲ್ಲಿ ಕರ್ಕೊಯ್ತಾನೆ. ಬನ್ನಿ ನೋಡ್ರೆ. ಲಾಂಗ್ ಕಟ್ ಹೊಡಿಬೇಕೇನಾ? ಲಾಂಗ್ ಕಟ್ ಹೊಡಿಲ್ಲ, ಕಟ್ಟಾಗತ್ತೆ. ಹಾಂ, ಲಾಂಗ್ ಕಟ್ ಹೊಡೆದೀನಿ. ಯಾವ ಊರು ಶಿಷ್ಯ ಇದು? ಹಾಲು ಉತ್ಪಾದಕರ ಕೆರಳಾಳು ಸಂದ್ರ. ಕೆರಳಾಳು ಸಂದ್ರದಲ್ಲಿ ಇದೀವಿ. ವೈರು ವೈರು ವೈರ್ ಕಟ್ಟಾದ್ರೆ ರೆಸಾರ್ಟ್ ಕೈಲೇ ಕಟ್ಸೋದು, ನಾವು ಕಟ್ಟಲ್ಲ. ಎಲ್ಲ ಲೆಫ್ಟ್ ಬೇರೆ ಬಿಡಿಸ್ತಾನಲ್ಲ, ಎಲ್ಲ ಹೋಯ್ತದ ಇಲ್ಲಿ. ಅಂತೂ ಅಣ್ಣ ಕಾಡ್ಗಲ್ ರೆಸಾರ್ಟ್ ಅಂದ್ಬಿಟ್ಟು ಕಾಡೊಳಗೆ ಎಂಟ್ರಿ ಕೊಡ್ಸಿದ್ರು. ರೆಸಾರ್ಟ್ ಹುಡುಕ್ಬೇಕಷ್ಟೇ ಎಲ್ಲಿದೆ ಅಂತ. ಕಾಡ್ಗಲ್ ರೆಸಾರ್ಟ್. ಹ್ಮ್ ಏನ್ ಶಿಷ್ಯ ಯಾರು ಓಡಿದ? ಇನ್ನೊಂದು ಕಾರ್ಗೆ ಬೇರೆ ರೂಟ್ ಇದೆ ಅನ್ಕೋತೀನಿ ಮೋಸ್ಟ್ಲಿ. ಬಸ್ಸು ಬೇರೆ ರೂಟು, ಕಾರು ಬೇರೆ ರೂಟ್ ಕಣೋ ಶಿಷ್ಯ. ರೆಸಾರ್ಟ್ ಹತ್ರ ಬಂದ್ವಿ. ಟಿ ಟಿಲಿ ಬಂದಿದ್ರೆ ಈ ಕಡೆ ಈ ಕಡೆ ಸೈಡಿಂದ ಒಂದು ರೂಟ್ ಐತೆ, ಈ ರೂಟಲ್ಲಿ ಬರೋರು. ಬಸ್ ರೂಟ್ ಇದು, ಬಸ್ಸು ಅಂತ ಅಂದ್ಬಿಟ್ಟು ಅದಕ್ಕೆ ಈ ಕಡೆಯಿಂದ ಕರ್ಕೊಂಬಂದ ಅಣ್ಣ. ಎಲ್ಲ ಇಳ್ಕೊಂತವ್ರೆ. ರೆಸಾರ್ಟ್ ಬಂದು ಆ ಕಡೆ ಸೈಡ್ ಇದೆ. ಶಿಷ್ಯ ಡೋರ್ ತೆಗಿಯೋ, ಕೇಕ್ ಎತ್ಕೊ ಹೋಗ್ಲಿ ಅವರು.
ಎಲ್ಲ ಹಿಡಿತಾವ್ರ ಇವಾಗ. ಎಲ್ಲ ಎತ್ಕೊಂಡು ಹೊರಟಿದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಕಸ್ಟಮರು ಇದು ಯಾವುದೋ ಒಂದು ಬ್ಯಾಗ್ ಬಿಟ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ತಿರುಗಿ ಫೋನ್ ಮಾಡಿದ್ರು. ನಿಲ್ಸ್ಕೊಂಡು ನಿಂತ್ಕೊಂಡಿದ್ದಾಯ್ತು. ಇನ್ನು ಬರಬೇಕು. ಅವ್ರಿಗೆ ಫೋನ್ ಮಾಡಿಲ್ಲ ಅಂತಂದರೆ ಕರೆಕ್ಟಾಗಿ ಕನಕಪುರ ಹೊರ್ಟೋಗ್ಬಿಡುವೆ. ಇನ್ನೇನು ಹತ್ತತ್ರ ಇದ್ದೆ ಕನಕಪುರಕ್ಕೆ. ಇನ್ನು ಟೂ ವೀಲರಲ್ಲಿ ಬರ್ರಿ ಸರ್ ಅಂತ ಹೇಳಿದ್ದೀನಿ, ಬರ್ತಾವ್ರೆ. ಏನು ಪಿ ಪಿ ಯಾವ ಬಾಕ್ಸ್ ಏನೋ ಇದ್ದಾವೆ, ಅದು ತಗೊಂಡು ಹೋಗ್ಬೇಕಂತೆ. ನಾವು ನೋಡಿಲ್ಲ, ಎಲ್ಲರಿಗೂ ಹೇಳಿದ್ದೀನಿ ಎತ್ಕೊಂಡು ಹೋಗಿ ಸರ್ ಅಂತ ಅಂದ್ಬಿಟ್ಟು, ಅವ್ರು ಎತ್ಕೊಂಡು ಹೋಗಿಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರು ಬರೋವರೆಗೂ. ಕಾಯ್ಕೊಂಡಿದ್ದು ಅದು ಕೊಟ್ಬಿಟ್ಟು ಹೋಗ್ಬಿಡೋದು. ಒಳ್ಳೆ ಮರದ ನೆರಳು ಸಿಕ್ತು, ಆಲದ ಮರದ ನೆರಳು ಹಾಕೊಂಡಿದ್ದೀವಿ. ಬರಲಿ ಅವರು. ನಮ್ಮ ರವಿಕುಮಾರ್ ಬಂದ, ಹೂವ, ಸೌತೆಕಾಯಿ, ಹಣ್ಣು, ತುಳಸಿ ಎಲ್ಲ ತಗೊಂಡು. ಸೌತೆಕಾಯಿ ಎಲ್ಲ ನಿಂಬೆಹಣ್ಣು ತಗೊಂಡೇನಪ್ಪ? ನಿಂಬೆಹಣ್ಣು ತಗೊಂಡವನೆ.
ನಿಂಬೆಹಣ್ಣು ಕಾಯಿ ಎಲ್ಲ
ಹಾಂ,
ಆಫ್ ಟು ಮನೆ ದೇವ್ರ ಕಡೆ.
ಆಫ್ಟು ಮನೆ ದೇವ್ರ ಕಡೆ ಸೌತೆಕಾಯಿ ತಗೊಂಬಂದು ಕೊಟ್ಟ, ಸೌತೆಕಾಯಿ ತಿನ್ಕೊಂಡು. ದೇವ್ರ ಶಿವನಹಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು. ಸಾತ್ನೂರು ರೀಚ್ ಆಗಿದೀವಿ ಇವಾಗ. ಏನು ಸಾತ್ನೂರು ಹತ್ತತ್ರ ಬಂದು ಇನ್ನಿಂದ ಏನೊಂದು ಐದು ನಿಮಿಷ ಹತ್ತು ನಿಮಿಷ ಜರ್ನಿ ಅಲ್ಲಿಗೆ ನಮ್ಮೂರಿಗೆ. ನಮ್ಮೂರು ಬಂದು ಹರಿಹರ, ಹೂವಳ್ಳಿ ಹರಿಹರ ಅಂದ್ಬಿಟ್ಟು. ಇನ್ನು ನಾವಿನ್ನ ಮುಂದಕ್ಕೆ ಹೋಗ್ಬೇಕು. ಹರಿಹರದಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನಕ್ಕೆ. ಮಳವಳ್ಳಿ ಇನ್ನು ಮೂವತ್ತು ಕಿಲೋಮೀಟ್ರ್ಗಳು ಬಾಕಿ. ಆದರೆ ನಾವೇನು ಮಳವಳ್ಳಿಗೆಲ್ಲ ಹೋಗಲ್ಲ. ಇಲ್ಲೇ ಮುಂದೆ ಇನ್ನೊಂದು ಐದು ಐದು ಕಿಲೋಮೀಟ್ರ್ ಆದಮೇಲೆ ಲೆಫ್ಟ್ಗೆ ಹೋಗ್ಬೇಕು. ಹಂಗೋಯ್ತಾರೆ ಮಳೆ. ಇನ್ನೇನು ನಾವು ದೇವಸ್ಥಾನಕ್ಕೆ ಇವಾಗ ಲೆಫ್ಟ್ ತಗೊಬೇಕು ಇಲ್ಲಿ ರೋಡಲ್ಲಿ. ಲೆಫ್ಟ್ ತಗೊಂಡ್ರೆ ದೇವಸ್ಥಾನಕ್ಕೆ ಹೋಗೋ ರೋಡು. ಇನ್ನೊಂದು ಏನಪ್ಪ ಅಂತಂದರೆ ಅಲ್ಲಿ ವೈಯರ್ಗಳು ಜಾಸ್ತಿ ಇದ್ದಾವೆ, ಗಾಡಿ ಒಳಗೆ ಹೋಗುತ್ತಾ ಇಲ್ವೋ ಅನ್ನೋದೇ ಡೌಟ್ ಐತೆ ನನಗೆ. ನೋಡಬೇಕು, ಹೋಯ್ತಾ ಇದ್ದೀನಿ. ಇದೇ ಗುಂಡಾಪುರ, ಗುಂಡಾಪುರ ಇಲ್ಲಿ ಲೆಫ್ಟಿಗೆ ತಗೊಬೇಕು ಇವಾಗ. ಲೆಫ್ಟ್ ತಗೊಂಡಿದ್ದೀವಿ, ಒಳಗಡೆ ಹೋಯ್ತಾ ಇದ್ದೀವಿ. ಇಲ್ಲಿಂದ ಏನು ಒಂದು ಒಂದೂವರೆ ಕಿಲೋಮೀಟ್ರ್ ಇದೆ ಅಷ್ಟೇ.
ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಊರು ಒಳಗಡೆ ಒಂದು ಪಾಸ್ ಮಾಡ್ಕೊತೀನಿ. ಪಾಸ್ ಮಾಡ್ಕೊಂಡಾದ್ಮೇಲೆ ವಿಡಿಯೋ ಮಾಡ್ತೀನಿ. ಏನಲ್ಲಿ ಕೇಬಲ್ ಎಲ್ಲ ಇರ್ತಾವಲ್ಲ, ಹಂಗಾಗಿ ಕಾಣಿಸಲ್ಲ. ಒಂದ್ಸತಿ ನೋಡ್ಕೊಂಡು ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಊರು ಈ ಬೆಟ್ಟ ಕಾಣುತ್ತೆ ನೋಡಿ, ಬೆಟ್ಟ ಪೂರ್ತಿ ಈ ಬೆಟ್ಟದ ಮುಂಭಾಗದಲ್ಲೇ ಇರೋದು ದೇವಸ್ಥಾನ. ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀನಿ. ನೋಡೋಣ ಮುಂದೆ. ಒಟ್ಟಲ್ಲಿ ಹಂಗೋ ಹಿಂಗೋ ವೈರ್ಗಳೆಲ್ಲ ಪಾಸ್ ಮಾಡ್ಕೊಂಡು ಮುಂದಕ್ಕೆ ಬಂದು ಏನು ಕರೆಕ್ಟಾಗಿ ಇನ್ನೊಂದು ಎರಡೆರಡು ಇಂಚ್ ಅಷ್ಟೇ ಗ್ಯಾಪ್ ಇರೋದು ವೈರ್ಗೂ ಟಾಪ್ಗೂ. ಪರವಾಗಿಲ್ಲ, ನೀಟಾಗಿ ಪಾಸ್ ಆಯಿತು. ನಮ್ಮ ತರ್ಟಿ ತ್ರೀ ತನಕ ಬಂದಿದ್ದಾಗ ನೀಟಾಗಿ ಬಂತು ಗಾಡಿ. ಎಲ್ಲಿ ಏನು ವೈರ್ ಗೀರೆಲ್ಲ ಏನು ತಡೆಯೋದಿಲ್ಲ, ಇಲ್ಲ ಈಸಿಯಾಗಿ ಕಟ್ಟಾಗ್ಬಿಡುತ್ತೆ. ಈ ಟೈಮಲ್ಲಿ ಜಾತ್ರೆ ಟೈಮಲ್ಲಿ ಅಂತೂ ಫುಲ್ಲು ಇರ್ತಾರೆ ಜನ ಇಲ್ಲೆಲ್ಲ. ಒಂದು ಕಡೆ ಖಾಲಿ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಜಾತ್ರೆ ಟೈಮಲ್ಲಿ ಮಾತ್ರ. ಇವತ್ತು ಮಂಗಳವಾರ, ಜನನೂ ಇರ್ತಾರೆ ಪೂಜೆಗೆ. ಹಂಗಾಗಿ ಹೋಯ್ತಾ ಇದ್ವಿ. ಇನ್ನೇನು ಹತ್ತತ್ರ ದೇವಸ್ಥಾನ, ಇವೇನಾಗಲ್ಲ ಬರ. ಇಲ್ಲ ಬಿಡು, ಬೇಜಾನ್ ಐತೈತೆ ಅದು ವೈರು. ಇನ್ನೇನು ಸ್ವಲ್ಪ ದೂರದಲ್ಲೇ ಕಾಣಿಸುತ್ತೆ ಬೆಟ್ಟದ ಅರಸಮ್ಮನವರ ದೇವಾಲಯ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಇರೋದು ಶನಿಮಾತ್ಮನ ದೇವಸ್ಥಾನ. ಇದು ಶನಿಮಾತ್ಮನ ದೇವಸ್ಥಾನ ಇಲ್ಲಿರೋದು. ಬೆಟ್ಟ ಹೆಂಗಿದೆ ನೋಡಿ, ಬೆಟ್ಟದ ಮಗ್ಲಲ್ಲೇ ಇರೋದು ದೇವಸ್ಥಾನ. ಅಲ್ಲಿ ಕಾಣುತ್ತಲ್ಲ ಮುಂದೆ, ಅದೇ ದೇವಸ್ಥಾನ. ಹೆಂಗಿದೆ ಬೆಟ್ಟ, ಬೆಟ್ಟದ ಮಗ್ಲಲ್ಲಿ ದೇವಸ್ಥಾನ.
ಇಲ್ಲೂ ಹೋಯ್ತದ,
ಇಲ್ಲ ಅಲ್ಲೇ ಹೋಗ,
ಇಲ್ಲೂ ಹೋಗ್ಬೋದಾನೆ.
ಇಲ್ಲೇನೋ ಗೊತ್ತಿಲ್ಲ, ಇಲ್ಲೇ ಹೋಗೋಣ. ಇದೇ ದೇವಸ್ಥಾನ.
ಇಲ್ಲ, ಬರೋದೇ.
ಹಾ, ಒಂದ್ಸತಿ ಟೈರು ಶೇಪ್ ಎಲ್ಲ ತೊಳ್ಕೊಬಿಡೋಣ ಅಂದ್ಬಿಟ್ಟು ತೊಳ್ಕೊತಿದ್ವಿ. ಟೈರ್ದೆಲ್ಲ ಆಯ್ತು, ಶೇಪ್ದೊಂದು ಐತೆ. ಅಲ್ಲಜೋ ಒಳಗಡೆ ಹೋಗಿ ದರ್ಶನ ಮಾಡ್ಕೊಬಂದು, ದರ್ಶನ ಮಾಡಿದ್ಮೇಲೆ ಇವಾಗ ಐನೂರು ಪೂಜೆ ಮಾಡ್ತಾರೆ.
ಹೋಗ್ತಾನ ಹೊರಗೆ photo ಗೆ.
ಹಾಂ, ನಮ್ಮದು ಪೂಜೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಾಯಿತು. ಒಂಥರ ನೆಮ್ಮದಿ. ಹೂವು ಎಲ್ಲ ಕೇಳ್ದು ಹೂವಕ್ಕೆಲ್ಲ ಕೊಟ್ಟು, ಹೆಣ್ದೇವರು ಬೆಟ್ಟದ ಸಮ ಅಂದ್ಬಿಟ್ಟು ಹೂವು ಎಲ್ಲ ತಗೊಂಡು, ಬೆಳಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ, ಟಿಫನ್ ಎಲ್ಲ. ಇವಾಗ ಅಲ್ಗೂರ್ಗೆ ಹೋಗ್ಬಿಟ್ಟು ಬೆಣ್ಣೆ ದೋಸೆ ಐತೆ, ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಗೂರ್ಗೆ ಹೋಗ್ತಾ ಇದೀರಿ. ಅಲ್ಗೂರ್ಗೆ ಹೋಗಿ ಟಿಫನ್ ಮಾಡ್ಕೊಂಡು ಸೀದಾ ರೆಸಾರ್ಟ್ ಕೊಟ್ಬಿಟ್ರೆ, ಅಲ್ಗೂರು ಏನು ಇಲ್ಲೇ ಅರ್ಧ ಕಿಲೋಮೀಟ್ರು. ಏನು ಬಸ್ ಎತ್ಕೊಂಡು ನನ್ನ ಮಕ್ಳು ಕಾರಲ್ಲಿ ಓಡಾಡ್ದಂಗೆ ಓಡಾಡ್ತಾವ್ರೆ ಅನ್ಕೊಬಿಟ್ಟಿಲ್ಲ, ಅಷ್ಟು ದೂರ ಏನಿಲ್ಲ, ಅರ್ಧ ಕಿಲೋಮೀಟ್ರ್ ಕರೆಕ್ಟಾಗಿ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಐತೆ ಅಷ್ಟೇನೆ. ಅರ್ಧ ಅಂತಂದ್ರೆ ಒಂದು ಹತ್ತತ್ರ ಒಂದು ಕಿಲೋಮೀಟ್ರ್ವರೆಗೂ. ಅಲ್ಲಿ ಹೋಗಿ ಪಾಯಿಂಟ್ ಇದು ಎಲ್ಲ ನಾವು ಗಾಡಿ ಹಾಕ್ಬಿಟ್ಟು ಟಿಫನ್ ಮಾಡ್ಕೊಂಡು ಸೀದಾ ರೆಸಾರ್ಟ್ ಹತ್ರ ಹೋಗೋದು. ನಿದ್ದೆ ಬೇರೆ ಎಲ್ಲ ಹೋಗಿ ಮಲಗ್ಬಿಡೋದು. ನಿನ್ನೆ ನೈಟ್ ಬಂದಿದ್ದು ಸ್ಟಿಕರಿಂಗ್ ಮುಗಿಸ್ಕೊಂಡು ಹನ್ನೆರಡುವರೆಗೆ ಮಲಗಿದ್ದು ಒಂದೂವರೆ. ಊಟ ಗೀಟ ಮುಖ ಕೈ ಕಾಲು ತೊಳ್ಕೊಂಡು ಮಲ್ಗೋದು ಒಂದೂವರೆ ಆಯಿತು. ತಿರ್ಗಾ ಬೆಳಿಗ್ಗೆ ಎದ್ದಿದ್ದು ಐದೂವರೆ. ಮೂರು ಅವರ್ ನಿದ್ದೆ ಮಾಡ್ಕೊಂಡಿದೀವಿ ಅಷ್ಟೇನೆ.
ಕ್ಯಾಮ್ರಾ ನೋಡಿ, ನೀನ್ ನೋಡ್ಕೋ.
ಕ್ಯಾಮ್ರಾ ನೋಡ್ಲೆ ಅವ್ನು ಸ್ವತಃ ಹೇಳ್ತಾವನೆ, ನಿನ್ನೆ ನೋಡ್ಕೊಬೇಡ ಕ್ಯಾಮ್ರಾ ನೋಡ್ಕೊಂಡು ಹೇಳು ಅಂತಾನೆ. ಸರಿ ಆಯ್ತು, ಕ್ಯಾಮ್ರಾ ನೋಡ್ಕೊ ಹೇಳ್ತಾಯಿನಿ. ಮಲಗಿದ್ದು ಎಲ್ಲ ಹೇಳ್ದೆ ಅಲ್ಲ, ಅಷ್ಟೊತ್ತಾಯ್ತು. ಇವಾಗ ಅಲ್ಗೂರ್ಗೆ ಹೋಯ್ತಾ ಇದೀವಿ. ಟಿಫನ್ ತಿಂದೇನ ಸ್ವತಃ ನೀನು? ಹಂಗಾರೆ ದೋಸೆ ತಿನ್ನಲ್ಲೇ ಇವಾಗ ನೀನು? ದೋಸೆ ತಿನ್ನಲ್ಲೇ ಹಂಗಾರೆ ನೀನು ಇವಾಗ?
ಟೈಮ್ ನೋಡ್ತೀನಿ, ಎರಡೂವರೆ.
ಟೈಮ್ ನೋಡು. ತಿಂತಾನೆ ಅವನು, ಅಷ್ಟು ತಿಂತಾನೆ. ಕೊಳ್ಳೇಗಾಲ, ಚಾಮರಾಜನಗರ, ಮಳವಳ್ಳಿ,
ಇದು ನಮ್ಮ ಊರಿನ ನೈಸ್ ರಸ್ತೆ.
ನೈಸ್ ರಸ್ತೆ.
ಟೋಲ್ ಆಗ್ತಾ ಇದೆ ಇದಕ್ಕೂ.
ಹ್ಮ್
ಆದ್ರೂ ನಮ್ಮೂರ್ಗ್ ನಾವು ಬಸ್ ಹತ್ಕೊಂಡ್ರೆ ಖುಷಿ ನಾವು.
ಇವಾಗ ಟಿಫನ್ಗೆ ಅಂತ ಬಂದಿದ್ವಿ. ಮಧ್ಯಾಹ್ನ ಎರಡು ಗಂಟೆನೇ, ನಾವು ಒಂದು ಮುಕ್ಕಾಲೆಲ್ಲ ಸ್ವತಃ ಒಂದು ಮುಕ್ಕಾಲು ಐತೆ. ಇದೆ ಬೆಣ್ಣೆ ಹೊಟ್ ಬೆಣ್ಣೆ ದೋಸೆ ಹೋಟ್ಲು. ಟಿಫನ್ ಮಾಡ್ಕೊಂಡು ಹೋಗೋದು. ದೋಸೆ ಹೋಟ್ಲಿಗೆ ಬಂದು ದೋಸೆ ತಿನ್ನೋದು ಮರ್ತ್ಬಿಟ್ಟು ರೈಸ್ ಬಾತದ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಸ್ವತ್ತ ಬ್ಯಾಲ್ಕಾಯಿ ಉದ್ರಸಕ್ಕೆ ಅಂತ ಹೋಗವ್ನೆ. ಎಷ್ಟು ಕಿತ್ತಿದ್ಯಾ? ನಾಲ್ಕು ನಾಲ್ಕು ಬೆಲ್ತ್ಕಾಯಿ ಉದುರ್ಸವ್ನೆ. ಎರಡಲ್ಲಿ ಗಾಡಿ ನಿಲ್ಸ್ಕೊಂಡು ಇನ್ನೊಂದಿತ್ತು ಐದು.
ಐದು ಇಟ್ಟೊಂದೊಣೆ ಎತ್ಕೊಂಬಂದವನೆ.
ಲವ್ ಅವಾಗ್ಲೇ ಅಲ್ಲೆಲ್ಲ ಗುರಿ ಇಟ್ಟು ಹೊಡ್ದ, ಅಲ್ಲೆಲ್ಲ ಅನ್ಬಿದ್ದಾಯ್ತು.
ಭೂಮಿಯ ತುಂಬಾ
ಸ್ಲೋ ಶಿಷ್ಯ ಗುರಿ ಇಕ್ಕಿ ಯಾವ್ದಕಾರ ಒಂದ್ ಕೊಡಿ.
ಗಾಡಿ ಅದೇ ಕಣಪ್ಪ,
ಇಲ್ಲಿ ದಪ್ಪಕ್ಕೈತಿ, ದಪ್ಪದ ಕೊಡಿಯೋ. ಕೊಡ ಇಲ್ಲ ನೋಡಿತೀನಿ, ಹಿಡ್ಕೊಳ್ಳೋ ರವಿ.
ಬರಂಗೆ.
ಬರ ಹಿಂಗೆ ಕೆತ್ತಾಕ್ಬಿಡ್ತಾನೆ ನೋಡ ಇವಾಗ. ಹಾಂ ಕೆತ್ತ.
ಅಯ್ಯೋ ಮಿಸ್ಸು ಮಿಸ್ಸು
ಮಿಸ್ಸು ಎಲ್ಲ ಮಿಸ್ಸೇ ಆಗೋದು, ಪ್ಲಸ್ ಯಾವ್ದು ಆಗಲ್ಲ.
ಇಲ್ಲಿ ಬಿಟ್ಬಿಟ್ಟರ್ ಕಣಪ್ಪ.
ಲೋ ಕೋಲು ಕಣೋ,
ಎಲ್ಲ ಸಣ್ಣ ಸಣ್ಣ ಹೊಡಿತಾವನ ಅವನು.
ಸಣ್ಣ ಬೇಡ ಸೊತ್ತಲ್ಲಿ.
ಮರ ಹತ್ಬಿಡ್ನೆ.
ಲೇ ಬೇಡ, ಹಿಡ್ಕೊ, ನಾನೊಂದು ಹೊಡಿತೀನಿ, ಬರ್ತದೆ ನೋಡೋಣ.
ಸುಮ್ ಬಾರಣ, ಬೇಡ
ನಾನು ಹೇಳ್ದೆ ಬೇಡ ಅಂತ ಅಂತ ಹೇಳ್ತೀಯ ತಾನೇ ನೀನು?
ನೋಡ. ಅಪಪಾಟಿ ಕಲ್ಲಲ್ವ ಎತ್ಕೊಳ್ಳೋದು, ನೋಡ ಅಷ್ಟೊಂದು ದಪ್ಪ ಕಲ್ಲು.
ಹಾಂ ಇರೋ ಯಾವುದೋ ಒಂದು ದಪ್ಪಲ್ಲು ಸಣ್ಣ ಕಲ್ಲು ಈ ಕಡೆ ಬರಲ್ಲ ಅಲ್ಲ ಸ್ವತಃ.
ಸಾಧನೆಯಲ್ಲಿ ಮೈಲಿಗಲ್ಲು ತೋರುತ್ತಿರುವ
ಇದು ಉಂಡೆ ಬೆಲ್ಕಾಯಿ ಯಾಕೋ
ಉಂಡೆ ಅಂದಲ್ಲ ಅವ್ನು, ಬೆಲ್ಲುಂಡೆ ಅನ್ಕೊಂಡ್ಬಿಟ್ಟವ್ನೆ.
ಉಂಡೆ ಬೆಲ್ಕಾಯಿನ ಹಿಂಗ್ ಕೆಚ್ಕೊಬಿಟ್ಟು ಹಿಂಗ್ ಒಂಚೂರು ಚೂರು ಪುಡಿ ಮಾಡ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ನೀಟಾಗ ಹಿಂಗೆ ಕಲ್ಸ್ಬಿಟ್ಟು, ಇನ್ನು ಮನೇಲಾಗಿರೋ ಬೇರೆ ಥರ ಮಾಡ್ಬೋದಾಗಿತ್ತು.
ಉಪ್ಪು ಖಾರ ಹಾಕಿ.
ಇಲ್ಲೇನು ನಮ್ಗೇನು ಎಷ್ಟು ಬೇಕೋ ಅಷ್ಟೇ ಐಟಮ್ಸ್ ಇದೆ. ಹಿಂಗೆ ಹಾಕೊಂಡು ಹಿಡ್ಕ ಉಪ್ಪು ಖಾರ ಹಿಂಗೆ ಹಜ್ಬಿಟ್ಟು ಹಿಂಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು.
ಹ್ಮ್
ಹುಳಿ ಜಾಸ್ತಿ ಆಯ್ತು
ನೀವು ನೋಡಿ,
ಹಾಕಾದ್ರಲ್ಲಿ. ಆ ಮಸ್ತರೇ ಮಸ್ತು.
ಊರ್ ಕಡೆ ಒಂದ್ ಗಾದೆ ಅದೇ ಹೇಳಿದ್ಯಾ?
ಏನು
ಎಲ್ಲ ಕೇಳಿದ್ಯಾ?
ಹೇಳು?
ಮಾಡೋ ಕೆಲ್ಸ ಬಿಟ್ಬಿಟ್ಟು ನಮ್ಮ ಮಗಂದು
ಮಗನ್ ಇದು ಮಾಡ್ತಿರ್ತಾನೆ.
ಹಂಗಾಯ್ತು ಇವನ್ ಕತೆ. ತಿನ್ನೋದ್ ಬಿಟ್ಬಿಟ್ಟು ಏನೋ ಕತ್ರಿಲಿ ಇದ್ ಮಾಡ್ತಾವ್ನೆ.
ಕಸ್ಟಮರ್ ಎಲ್ಲ ಬಂದರು, ಇವಾಗ ರಿಟರ್ನ್ ಹೊರಡ್ಬೇಕು, ವೆಯ್ಟ್ ಮಾಡ್ತಿದೀವಿ.
ಇದು ಅವ್ನು ಎಷ್ಟು ಕರೆಕ್ಟಾಗಿ ನೋಡ್ಕೊಬರ್ತೀನಿ ನಾನು.
ಹಾಂ ಹಾಂ ನೋಡ್ಕೊ ನೋಡ್ಕೊ ಬರ್ಕಪ್ಪ. ಡೀಸೆಲ್ ಚೆಕ್ ಮಾಡ್ಕೊಬರಕ್ಕೆ ಹೋಯ್ತವನೆ. ಈಗ ಹೊರಟ ಅಂದರೆ ಸೀದಾ ಬೆಂಗಳೂರೇ.
ಇನ್ನೇನು ಕಸ್ಟಮರ್ ಎಲ್ಲ ಬಂದರು, ಎಲ್ಲ photo ಗೀಟೋ ತಕ್ಕೊಂಡು ಅವರು ಅಷ್ಟೊತ್ತು ನಿಂತ್ಕೊಂಡ್ರು. ಆರೂವರೆಗೆ ಬಿಟ್ಟಿದ್ದು, ಇವಾಗ ರಿಟರ್ನ್ ಹೋಯ್ತಾ ಇದೀವಿ. ಹತ್ತತ್ರ ಕನಕಪುರದಲ್ಲಿ ಬಿಟ್ಟಿದ್ದು, ಅಲ್ಲೇ ಆರುವಳ್ಳಿ ಬಂದ್ಬಿಟ್ಟಿದೀವಿ. ರವಿಕುಮಾರ್ ಗಾಡಿ ಓಡಿಸ್ತವನೆ, ಶಿಷ್ಯ ಕೂತವನೆ. ನಾ ತೋರಿಸ್ತೆ, ಅಷ್ಟೇ ಅಷ್ಟೇ ತೋರ್ಸೋದು. ಇವಾಗ ರಿಟರ್ನ್ ಹೋಯ್ತಾ ಇದೀವಿ ಬೆಂಗಳೂರಿಗೆ. ಮೆಜೆಸ್ಟಿಕ್ ಡ್ರಾಪ್ ಮಾಡ್ಬರ್ತಾನೆ ರವಿ. ಡ್ರಾಪ್ ಮಾಡಿ ಬರೋ ಹೊತ್ತಿಗೆ ನಾನು ಎಲ್ಚೇನಹಳ್ಳಿ ಇಳ್ಕೊಂಡು ವಿನೋಣ್ಣ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಪಾರ್ಕಿಂಗ್ ಹೋಗಿರ್ತೀವಿ. ಏನಂದೆ ಶಿಷ್ಯ?
ಇವ್ರು ಯಾರು ಮಂಗನ ಮಗ ಅಲ್ಲೇ. ಕಿರಿಯಣ್ಣ ಅವರು ಬರ್ತಾರೆ.
ಹಾ, ಇವತ್ತಿನ ವ್ಲಾಗು ನಾಳೆ ಅಪ್ಲೋಡ್ ಮಾಡ್ತೀನಿ.